ಸಚಿವರು, ಕರ್ನಾಟಕ ಸರ್ಕಾರ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರು ಅವರೊಂದಿಗೆ ಅತಿಥಿಗಳೆಲ್ಲ ದಯವಿಟ್ಟು ವೇದಿಕೆ ಹಾಗೂ ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರ ಭಾವಚಿತ್ರಕ್ಕೆ ಪುಷ್ಪ ನಮನವನ್ನ ಮಾಡ್ತಾ ಇದ್ದಾರೆ ಗೌರವಾನ್ವಿತ ಸಚಿವರು ಹಾಗೂ ಅತಿಥಿಗಳು. ಜೋರ ಚಪ್ಪಾಳೆ. ಗೌರವಾನ್ವಿತ ಜಿಲ್ಲಾಧಿಕಾರಿಗಳು, ಗೌರವಾನ್ವಿತ ಸಚಿವರಾಗಿರ್ತಕ್ಕಂತಹ ಶಿವಾನಂದ ಪಾಟೀಲ್ ಅವರನ್ನ ವಿನಂತಿಸ್ಕೊತಾ ಇದ್ದೀನಿ. ತಾವೆಲ್ಲರೂ ಎದ್ದು ನಿಲ್ಬೇಕು.
ರಾಷ್ಟ್ರೀಯ ವಂದನೆ. ಶಸ್ತ್ರ.
ಮಾನ್ಯರೇ, ಸ್ವತಂತ್ರ ದಿನೋತ್ಸವ ಕವಾಯತ್ನಲ್ಲಿ 15 ತುಕಡಿಗಳು ಭಾಗವಹಿಸಿದ್ದು, ಕವಾಯತ್ ತಮ್ಮ ಪರಿವೀಕ್ಷಣೆಗೆ ಸಜ್ಜಾಗಿದೆ.
ಈ ಸಂದರ್ಭದಲ್ಲಿ 15 ಪ್ಲಟೂನ್ಗಳು ತಮ್ಮ ಪರಿವೀಕ್ಷಣೆಗೆ ತಯಾರಿದಾವೆ ಅಂತಕ್ಕಂಥ ಮಾಹಿತಿಯನ್ನ ನೀಡಿ ಶೃಂಗಾರಗೊಂಡಿರ್ತಕ್ಕಂಥ ತೆರೆದ ಜೀಪ್ನಲ್ಲಿ ಗೌರವಾನ್ವಿತ ಸಚಿವರನ್ನ ಕರೆದೊಯ್ದು ಪ್ರತಿಯೊಂದು ಪ್ಲಟೂನ್ಗಳನ್ನ ಹತ್ತಿರದಿಂದ ವೀಕ್ಷಣೆ ಪರ ಗೌರವ ಸಲ್ಲಿಸಿದ್ರೆ, ಎರಡನೇದಾಗಿ ನಾಗರಿಕ ಪೊಲೀಸ್ ಪಡೆ ನಿಂಗರಾಜ್ ಕರ್ಕಣ್ಣನವರ್ PSI Haveri ಗ್ರಾಮೀಣ ಠಾಣೆ ತಮ್ಮ ಟೀಮ್ನ ಪರವಾಗಿ ವಂದನೆ ಸಲ್ಲಿಸಿದ್ರೆ, ಮೂರನೇದಾಗಿ ಜಿಲ್ಲಾ ಠಾಣೆ ಅವರು ತಮ್ಮ ಗೌರವ ಸಲ್ಲಿಸಿದ್ರೆ, ನಾಲ್ಕನೇದಾಗಿ ಅಗ್ನಿಶಾಮಕ ದಳ ಅಗ್ನಿಶಾಮಕ ಠಾಣಾಧಿಕಾರಿಯಾದ ವೀರೇಶ್ ತೆಂಗಿನವರು ತಮ್ಮ ಪ್ಲಟೂನ್ ಪರವಾಗಿ ಗೌರವ ಸಲ್ಲಿಸಿದ್ದಾರೆ. ಐದನೇದಾಗಿ ಜಿಲ್ಲಾ ಅರಣ್ಯ ಒಂದೊಂದೇ ಪ್ಲಟೂನ್ಗಳು ಆ ಪ್ಲಟೂನ್ನ ನಾಯಕರು ಗೌರವವನ್ನ ಸಲ್ಲಿಸ್ತಾ ಇದ್ದಾರೆ. ಐದನೆಯ ಪ್ಲಟೂನ್ ಜಿಲ್ಲಾ ಅರಣ್ಯ ದಳ ರಾಜಪ್ಪ ಠಾಣೆ ಅವರು ತಮ್ಮ ಗೌರವ ಸಲ್ಲಿಸಿದ್ರೆ, ನಾಲ್ಕನೇದಾಗಿ ಅಗ್ನಿಶಾಮಕ ದಳ ಅಗ್ನಿಶಾಮಕ ಠಾಣಾಧಿಕಾರಿಯಾದ ವೀರೇಶ್ ತೆಂಗಿನವರು ತಮ್ಮ ಪ್ಲಟೂನ್ ಪರವಾಗಿ ಗೌರವ ಸಲ್ಲಿಸಿದ್ದಾರೆ. ಐದನೇದಾಗಿ ಜಿಲ್ಲಾ ಅರಣ್ಯ ಒಂದೊಂದೇ ಪ್ಲಟೂನ್ಗಳು ಆ ಪ್ಲಟೂನ್ನ ನಾಯಕರು ಗೌರವವನ್ನ ಸಲ್ಲಿಸ್ತಾ ಇದ್ದಾರೆ. ಐದನೆಯ ಪ್ಲಟೂನ್ ಜಿಲ್ಲಾ ಅರಣ್ಯ ದಳ ರಾಜಪ್ಪ ಕುಮಾರ್ ಮೊಹಮ್ಮದ್ ಸೊಹೇಲ್ ಅವರು ತಮ್ಮ ತಂಡದ ಪರವಾಗಿ, ಅದೇ ರೀತಿಯಾಗಿ ಪೊಲೀಸ್ ವಾದ್ಯವೃಂದದ ಗೆಳೆಯರು ಕೂಡ ಸುಶಾದ ಸಂಗೀತ ಪರಿವೀಕ್ಷಣೆ ಮುಕ್ತಾಯವಾಗಿದ್ದು ಪಥಸಂಚಲನ ಪ್ರಾರಂಭಿಸಲಿಕ್ಕೆ ಅನುಮತಿಯನ್ನು ನೀಡಬೇಕು ಅಂತ ಹೇಳಿ ಅನುಮತಿಯನ್ನು ಪಡೆದಿರ್ತಕ್ಕಂತಹ ಪರೇಡ್ ಕಮಾಂಡರ್. 15 ಪ್ಲಟೂನ್ಗಳ ಮುಖ್ಯವಾಹಿನಿಯಲ್ಲಿ ಪರೇಡ್ ಕಮಾಂಡರ್ ಶಂಕರಗೌಡ ಪಾಟೀಲ್ ಅವರು, ಆ ನಂತರ ಬೇರೆ ಬೇರೆ ಇಲಾಖೆಗಳು, ನಂತರದಲ್ಲಿ ಶಾಲೆ ಕಾಲೇಜ್ಗಳು ದೇಶಭಕ್ತಿಯನ್ನ ಮೆರೀತಾ ಅವರು ಬರ್ತಾ ಇದ್ದಾರೆ. ಪೊಲೀಸ್ ವಾದ್ಯವೃಂದದ ಗೆಳೆಯರು ಮುಖ್ಯವಾಹಿನಿಯಲ್ಲಿ ಪರೇಡ್ ಕಮಾಂಡರ್ ಶಂಕರಗೌಡ ಪಾಟೀಲ್ ಅವರು. ತಮ್ಮೆಲ್ಲರ ಚಪ್ಪಾಳೆ ಒಟ್ಟ ನಿಲ್ಲಬಾರದ್ರಿ, ಹಂಗ್ ಹೊಡ್ರಿ ಪಾಪ ಚಪ್ಪಾಳೆ ಅವರಿಗೆಲ್ಲ. ಮೊದಲನೇ ತಂಡ ಜಿಲ್ಲಾ ಸಶಸ್ತ್ರ ಮೀಸಲು ಪೊಲೀಸ್ ಪಡೆ ಶ್ರೀ ಶರಣಪ್ಪ ಆಂಡ್ರಗಲ್ PSI Adoor ಠಾಣೆ. ನಂತರದಲ್ಲಿ ನಾಗರಿಕ ಪೊಲೀಸ್ ಪಡೆ ನಿಂಗರಾಜ್ ಕರ್ಕಣ್ಣನವರ್ PSI Haveri. ಜಿಲ್ಲಾ ಅಬಕಾರಿ ದಳ ಪ್ರವೀಣ್ ಕುಮಾರ್ PSI KPM ಠಾಣೆ. ನಾಲ್ಕನೆಯದು ಜಿಲ್ಲಾ ಅಗ್ನಿಶಾಮಕ ದಳ ವೀರೇಶ್ ಎನ್ ತೆಗ್ಗೀನ್ ಅಗ್ನಿಶಾಮಕ ಠಾಣಾಧಿಕಾರಿ. ಐದನೇದಾಗಿ ಜಿಲ್ಲಾ.